ಇಂದೆಂಗ ಗೋಕರ್ಣಕ್ಕೆ ಬೈಂದ್ಯಾ, ಬನ್ನಿ ನೋಡುವ ಹೆಂಗಿದ್ದೇಳಿ. ಇಲ್ಲಿ ನೋಡಿ, ಇದು ಭಾರತಿ ಭವನ, ಎಷ್ಟು ಚಂದ ಇದ್ದಲ್ಲ ನೋಡಿ, ಹೆಂಗಿದ್ದಲ್ಲ. ಬನ್ನಿ ಒಳಗೆ ಹೋಪ, ಬನ್ನಿ. ಇಲ್ಲಿ ನೋಡಿ, ಹೀಗೆ ದಾರಿ ಮಾಡಿದ್ದವು ಇಲ್ಲಿಗೆ ಹೋಪಲೆ. ಬನ್ನಿ ನೋಡುವ ಹೆಂಗಿದ್ದೇಳಿ. ಚಂದ ಇದ್ದು ಇಲ್ಲಿ, ಹಸಿರು ಹಸಿರು ಕಾಣ್ತು ಕಣ್ಣಿಗೆ. ನೋಡಿ ಎಷ್ಟು ಚಂದ ಚಂದ. ಬನ್ನಿ. ಇಲ್ಲಿ ನೋಡಿ ಹೋರಿ ಹೆಂಗಿದ್ದಲ್ಲ, ದೊಡ್ಡ ಶರೀರ ಆಗಿದ್ದು. ಇಲ್ಲಿ ನೋಡಿ ಚಂದ ಇದ್ದು ನೋಡಿ. ಇನ್ನೆಂಗ ಸ್ವಭಾಷಾ ಚಾತುರ್ಮಾಸ್ಯಕ್ಕೆ ಬಂದದ್ದು ನೋಡಿ. ಇಲ್ಲಿ ಪುಸ್ತಕಗಳ ಪುಸ್ತಕಗಳ ಅಂಗಡಿಯೆಲ್ಲ ಇದ್ದು.
ಸದಾ ಭಜೋರೆ ಸದಾ ಜಪೋಲೆ ಸದಾ ಭಜೋರೆ ಸದಾ ಜಪೋರೆ ರಾಮ ನಾಮ ತಾರಕಂ ಸದಾ ಭಜೋರೆ. ರಾಮ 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 ಪಟ್ಟಾಭಿರಾಮ ರಾಮ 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 ಕೋದಂಡ ರಾಮ.
ಇಲ್ಲಿ ತುಂಬ ಜನ ಪದ್ಯ ಹೇಳಿಕೊಂಡಿತ್ತಿದ್ದವು, ಅದಕ್ಕೆ ನಾನು ಸಹ ಪದ್ಯ ಹೇಳಿದೆ.
ವಿಷ್ಣು ರೂಪದ ಗುರುವೇ ಪಾರ ಗೋಕರ್ಣ ಕ್ಷೇತ್ರದಿ ನೆಲೆಸಿರುವಂತ ರಾಘವೇಶ್ವರ.
ಕೃಷ್ಣನಾಮ ಸಕ್ಕರೆ ವಿಠಲ ನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ ರಾಮನಾಮ ಪಾಯಸಕ್ಕೆ.
सर्गस्वस्य सम्ब्रह्मणा देवकृतं यदस्ति सन्देवानागं सुमत्या यज्ञियानाम् संवर्चसा वयसा सन्तनोभिरगं वै मनसा सगं शिवेन त्वष्टारो अत्र परिवस्कृणोत्वनुवाष्टुतनुभोजद्विरिष्टम् यदद्यत्वा प्रयति यज्ञे अस्मिन्नग्ने होतारमवृणीमहेह। पृथगया रथकृताशमिष्ठास्प्रजानयज्ञमुपयाहि विद्वान्। स्वगावो देवाः सदनमकर्मय आजग्मसवनेदञ्जुषाणाः। यक्षिवागं स्वः पपिवागं सश्च विश्वेऽस्मे धत्तवसवो वसूनि। गानावह पशवो देवदेवान् तान् प्रेरयस्वे अग्ने सदस्थे। वहमाना भरमाणा हवेकं शिवसुं घर्मं दिवमातिष्ठमानो। हरिः ओम्।
ಸಂಯಮೇಂದ್ರಮೂರ್ಧಾರೂಢ ಗರುಡಾರೂಢ ಪಾವನೇಕ ಪರಮಾರೂಢ ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೇ ಜನಸ್ಯ ಏಕಾಂತರಿಕ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಸೀತಾರಾಮಚಂದ್ರ ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿಯ ಮೊದಲಾದ ಎಲ್ಲ ದೇವರುಗಳನ್ನು ಸ್ಮರಿಸಿ chaturmasya ದಲ್ಲಿ ಗುರುದರ್ಶನಾರ್ಥಿಗಳಾಗಿ ಆಶೀರ್ವಾದಾಕಾಂಕ್ಷಿಗಳಾಗಿ ಬಂದಿರುವಂತಹ ಎಲ್ಲರನ್ನೂ ಈಗ ಹಾಗಿದೆ ಅಂದ್ರೆ ಹಾಗಿಲ್ಲ ಅಂತ, ಹಾಗಿತ್ತು ಒಂದು ಕಾಲದಲ್ಲಿ. ಹಾಗಾಗಿ ಮೂಲಕ್ಕೆ ಮರಳು, ಹಿಂದೆ ಹಿಂದಕ್ಕೆ ಹೋಗು. ಈಗ ನೀನು ಆಡ್ತಾ ಇರುವಂತಹ ಭಾಷೆ ಇದೆಯಲ್ಲ, ತುಂಬಾ ವ್ಯತ್ಯಸ್ತವಾಗಿದೆ ಅದು. ಸರಸ್ವತಿ ಅಂತ ಕರೆಯೋ ಹಾಗಿಲ್ಲ ಅದು. ಸ್ವಲ್ಪ ಹಿಂದಕ್ಕೆ ಹೋದ್ರೆ ಅದನ್ನ ಪೂರ್ವಜರು ಆಡ್ತಾ ಇದ್ದ ಭಾಷೆ ಆ ರೀತಿ ಇತ್ತು ಅಂತ. ಹಾಗಾಗಿ ಒಂದೊಂದೇ ಹೆಜ್ಜೆ ನಾವು ಹಿಂದೆ ತಗೊಳ್ಬೇಕು. ತಪ್ಪು ದಾರಿ ಮುಂದೆ ಬಂದಾಗಿದೆ, ಮತ್ತೆ ಪ್ರಪಾತ ಇದೆ, ಒಂದಷ್ಟು ದೂರ ಬಂದ್ಬಿಟ್ಟಿದೆ. ಹಾಗಾಗಿ ಹಿಂದಕ್ಕೆ ನಾವು ಹೆಜ್ಜೆಗಳು ತಗೊಳ್ಬೇಕಾಗಿದೆ. ನಮ್ಮ ಪೂರ್ವಜರು ಏನ್ ಮಾತಾಡ್ತಾ ಇದ್ರು ಆ ಮಾತುಗಳನ್ನ ಆಡ್ಬೇಕಾಗಿದೆ, ಆ ಶಬ್ದಗಳನ್ನ ಆಡ್ಬೇಕಾಗಿದೆ, ಆ ಭಾವಗಳು ನಮ್ಮೊಳಗೆ ಆಡಬೇಕಾಗಿದೆ. ಅದರ ಒಂದು ಅಗತ್ಯ ಇದೆ. ಹಾಗಾಗಿ ಒಟ್ಟಾರೆ ನಾವು ಮೊದಲು ಹೇಗಿದ್ದೋ ಹಾಗಾಗಬೇಕು. ಎಲ್ಲ ವಿಷಯಕ್ಕೂ ಅನ್ವಯ ಆಗುವಂಥದ್ದು. ಒಂದು ಉದಾಹರಣೆ ರೂಪದಲ್ಲಿ ಇದು ಅಂತ ಸ್ವಭಾಷಾ ತುಂಬಾ ಕಲಬೆರಕೆ ಆಗ್ತಾ ಇದೆ. ಅರ್ಧಕ್ಕರ್ಧ ಅದಕ್ಕಿಂತ ಹೆಚ್ಚೆ ಆಂಗ್ಲ ಅಥವಾ ಪರ್ಷಿಯನ್ ಶಬ್ದಗಳು ಇವು ಆಕ್ರಮಿಸ್ ಆಕ್ರಮಿಸ್ಕೊಂಡು ಬಿಟ್ಟಿವೆ ನಮ್ಮ ಭಾಷೆಯನ್ನು. ತುಂಬಾ ಸುಂದರವಾಗಿರ್ತಕ್ಕಂಥ ಹಳೆ ಶಬ್ದಗಳನ್ನು ನಾವು ಬಳಸಬೇಕು. ಹಳೆ ಸಂಸ್ಕೃತಿ, ಹಳೆ ಸಂಸ್ಕಾರ ಭಾವನೆಗಳಿಗೆ ಹೋಗ್ಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಮಹತ್ವ ಕೊಡಬೇಕು. ನಿಮ್ಮ ಮನೆಗಳಲ್ಲಿ ಕರ್ನಾಟಕ ಭಾಷೆಯಲ್ಲಿ ಮಾತಾಡಿ, ನಿಮ್ಮ ನಿಮ್ಮ ಭಾಷೆಯಲ್ಲಿ ಮಾತಾಡಿ. ನಮ್ಮವರು ಪರಸ್ಪರ ಸಿಕ್ಕಿದಾಗ ನಮ್ಮ ನಮ್ಮ ಉಪಭಾಷೆಗಳಲ್ಲೇ ಮಾತಾಡ್ಬೇಕು. ಕನ್ನಡದವರು ಸಿಕ್ಕಿದಾಗ ಕನ್ನಡದಲ್ಲಿ ಮಾತಾಡ್ಬೇಕು. ಪ್ರಮೇಯ ಬಂದಾಗ ಮಾತ್ರವೇ ಬೇರೆ ಭಾಷೆ ಮಾತಾಡಬೇಕು. ಅದು ಅನಿವಾರ್ಯ, ಅದು ಅಲ್ಲಿಗೆ ಸಂದರ್ಭ, ಅಗತ್ಯ ಅಂತ ಕಂಡಾಗ ಮಾತ್ರವೇ ಅಗತ್ಯ ಅನ್ನೋ ಶಬ್ದಕ್ಕೆ ಬೇರೆ ಗತಿ ಇಲ್ಲ ಅಂತ ಅರ್ಥ ಇದೆ.
ಈಗ ಹೆಂಗ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀಯಾ? ಬನ್ನಿ. ಎಷ್ಟು ಚಂದ ಇದ್ದಲ್ಲ, ಸುತ್ತಲೂ ಮರಗಿಡಗ ಇದ್ದವು ನೋಡಿ. ಬನ್ನಿ ಹೋಪ. ನೋಡಿ ಎಷ್ಟು ಚಂದ ಇದ್ದಲ್ಲ ದೇವಸ್ಥಾನ ನೋಡಿ, ಹೆಂಗಿದ್ದಲ್ಲ. ಇಲ್ಲಿ ನೋಡಿ ಕುದುರೆ ಉಂಟು, ಹೇಗೆ ಉಂಟಲ್ಲ ನೋಡಿ.
ಇಲ್ಲಿ ನೋಡಿ, ಕಪ್ಪು ಕುದುರೆ, ಬಿಳಿ ಕುದುರೆ, ಇಲ್ಲಿ ಬೇರೆ ಬೇರೆ ಬಣ್ಣದ ಕುದುರೆ ಮತ್ತೆ ತುಂಬ ಕುದುರೆಗೆ ಇದ್ದವು ನೋಡಿ. ಈಗ ನಾವು ಭಾರತಿ ಭವನದ ಒಳ ಹೋಪ, ಹೆಂಗಿದ್ದೇಳಿ ನೋಡುವ. ಎಷ್ಟು ಚಂದ ಇದ್ದಲ್ಲ, ಕಲ್ಲಿಂದ ಕಟ್ಟಿದ್ದಿದ್ರ ನೋಡಿ, ಹಿಂಗಿದ್ದಲ್ಲ, ಹಳೇ ಕಾಲದ ಮನೆ ಹಂಗೆ ಇದ್ದು. ಈಗ ಮೇಲೆ ಹೋಪ ನೋಡಿ, ಹೆಂಗಿದ್ದಲ್ಲ, ಮೇಲೆ ಸಹ ಚಂದ ಇದ್ದು. ಈಗ ಇಲ್ಲಿ ಪೂಜೆ ಆಗ್ತಾ ಇದ್ದು ನೋಡಿ. ಹರೇ ರಾಮ, ಇನ್ನೊಂದು ಸತಿ ಸಿಕ್ಕುವ.